ವಿದ್ಯಾ ವಿದ್ಯಾವರ್ಧಕ ಸಂಘದಲ್ಲಿ ಸೀಟ್ ಕೊಟ್ಟರು. ಮಂಜುನಾಥ್ ಅವರು ಅದೇ ಸ್ಕೂಲಲ್ಲಿ ಓದಿದ್ರು. ಅಲ್ಲಿ ಮಂಜುನಾಥ್ ಮಂಜುನಾಥ್ ನೀವು ವಿದ್ಯಾವರ್ಧಕ ಸಂಘ ಸ್ಟೂಡೆಂಟ್ ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಅವರು ವಿದ್ಯಾವರ್ಧಕ ಸಂಘಕ್ಕೆ ಅವರು ಕೂಡ ಅವರು ಅಲ್ಲಿ ನನ್ನ ಜೊತೆ ಜೂನಿಯರು ಸೀನಿಯರು ಒಂದು ಕ್ಲಾಸ್ ಹೆಚ್ಚು ಕಮ್ಮಿ ಇದ್ರು ಅವರು. ಸೊ ಅಲ್ಲಿ ಸೇರಿಸಿದ್ರು. ಹಂಗೆ ಕರಿಯಪ್ಪನವರು ಅವತ್ತು ಕಾಲದಲ್ಲಿ ನನ್ನ ಬದುಕಿಗೆ ಬದಲಾವಣೆ ಬೇಕು. ಅದಾದ ಮೇಲೆ ತಿರ್ಗಾ ಬಿಡಿ ನಾನು ರಾಜಕೀಯಕ್ಕೆ ಬಂದೆ. ಅಲ್ಲಿ ರಾಜ್ಯ ಎಲ್ಲ ರಾಜ್ಯ ನೋಡಿ, ಮುಖ್ಯಮಂತ್ರಿ ಮನೆ ನೋಡಿ, ಶಾಸಕರು ಮನೆ ನೋಡಿ, ಮಂತ್ರಿ ನೋಡ್ಬಿಟ್ಟು ನಾನು ಅವತ್ತು ಶಾಸಕನಾಗಬೇಕು ಅಂತೇಳಿ ಪ್ರತಿಜ್ಞೆ ಮಾಡಿ ಇಲ್ಲಿವರೆಗೂ ಬೆಳೆದಿದ್ದೀನಿ. ಇನ್ನು ಮುಂದಕ್ಕೇನೋ ನನಗೆ ಗೊತ್ತಿಲ್ಲ, ನೀವು ನನ್ನ ಬೆಳೆಸಿದ್ದೀರಿ ಬೆಳೆಸಿದ್ದೀರಿ. ಸೊ ಹಂಗೆ ಈ ಸಂಸ್ಥೆ ನನ್ನ ಬದುಕಿನಲ್ಲಿ ಬೇಕಾದಷ್ಟು ಬದಲಾವಣೆಯನ್ನ ಇವತ್ತು ನಾಲ್ಕು ಬಾರಿ ಕರಿಯಪ್ಪನವರು ಶಾಸಕರಾಗಿದ್ದರು, ನನ್ನ ಎಂಟು ಬಾರಿ ನೀವೆಲ್ಲ ಶಾಸಕರು ಮಾಡಿದ್ದೀರಿ. ಅದಕ್ಕೆ ನಾನು ಈ ಮ್ಯಾನೇಜ್ಮೆಂಟ್ ಅವರು ನನ್ನ ಯಾವಾಗಲೂ ಮ್ಯಾನೇಜ್ಮೆಂಟಲ್ಲಿ ಎಕ್ಸ್ ಅಫಿಷಿಯಲ್ ಮೆಂಬರ್ ಥರ ಹೋಪ್ ಮಾಡ್ಕೊಂಡಿರ್ತಾರೆ. ನಾನು ಅವ್ರಿಗೆ ಸಿಕ್ತಾಗೆಲ್ಲ ಬರೀ ಬೈಯದೇ ಕೆಲಸ, ಆಸ್ತಿ ತಗೊಳ್ಳಿ, ಆಸ್ತಿ ತಗೊಳ್ಳಿ, ಆಸ್ತಿ ತಗೊಳ್ಳಿ, ಇನ್ನೊಂದಷ್ಟು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈಗ ಹೊಸ ಮ್ಯಾನೇಜ್ಮೆಂಟ್ ಬಂದ ಮೇಲೆ ಇದಕ್ಕೊಂದು ಹೊಸ ರೂಪ ಬಂದಿದೆ. ಇವತ್ತೆಲ್ಲ ಒಂದಷ್ಟು ಬಾಡಿಗೆ ಬರಂಗ್ ಮಾಡಿದ್ದಾರೆ, ರೂರಲ್ ಕಾಲೇಜ್ ಮಾಡಿದ್ದಾರೆ, ಇನ್ನ ಕೆಲವೆಲ್ಲ ಕಟ್ಟಬೇಕು ಅಂತ ಹೇಳಿದ್ದೀನಿ. ನಾನು ಈ ಸಂಸ್ಥೆಗೆ ನಾನು ಬೈ ಬರ್ತ್ I am ಮಕ್ಕಳು ಸ್ವಲ್ಪ ಕೇಳಿದಿರಾ? ಮಕ್ಕಳು ಕೇಳ್ತಾ ಇದ್ದೀರಾ? By birth I am an agriculturist, by profession I am a businessman, by choice I am an educationist, by passion I am a politician. So ಹಂಗೆ ನನಗೆ ಈ ವಿದ್ಯೆ ಬಗ್ಗೆ ಇವತ್ತು ಈ ಸಂಸ್ಥೆ ಕರಿಯಪ್ಪನವ್ರು ಯಾಕೆ ರೂರಲ್ ಎಜುಕೇಶನ್ ಸೊಸೈಟಿ ಅಂತ ಇಟ್ರು? ಯಾವುದು ಅವ್ರ ಹೆಸರು ಇಟ್ಕೋಬೋದಾಯ್ತಲ್ಲ. ಗ್ರಾಮೀಣ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರನೇ ಅವತ್ತಿನ ಕಾಲದಲ್ಲಿ ರೂರಲ್ ಎಜುಕೇಶನ್ ಸೊಸೈಟಿ ಕೊಡಬೇಕು ಅಂತ ಇವತ್ತು ಇಟ್ಟಿದ್ದಾರೆ. ಆವತ್ತಿನ ಕಾಲದಲ್ಲಿ ನಮ್ಮ ರಾಮೇಗೌಡರು ವಿಡಿಯೋ ಹೇಳ್ತಾ ಇದ್ರು, ಸಿರಿಕಲ್ಚರ್ ಒಂದು ಫಸ್ಟ್ ಕೋರ್ಸ್ ಶುರು ಆಗಿದ್ದು ಇಲ್ಲಿ. ಟಾಟಾ ಅವರು ಕೂಡ ಟಿಪ್ಪು ಸುಲ್ತಾನ್ ಅವರು ಪ್ರಾರಂಭ ಮಾಡಿದ್ಮೇಲೆ ಟಾಟಾ ಅವರು ಕೂಡ ನಮ್ಮಲ್ಲಿರುವಂಥ ರೇಷ್ಮೆ ಬಗ್ಗೆ ಹೆಚ್ಚಿಗೆ ಮಾಡಿ ಅವರೊಂದು ಸಂಸ್ಥೆನ ತೆಗೆದಿದ್ರು. ಸೊ ಇಲ್ಲಿ ಸಿರಿಕಲ್ಚರ್ದು ಒಂದು ಕೋರ್ಸ್ ಕೂಡ ಇಲ್ಲಿ ಇಟ್ಟಿದ್ರು. ಯಾಕೆಂದ್ರೆ ಸಿಲ್ಕು ಮಿಲ್ಕು ಇವೆರಡು ಕೂಡ ಇದ್ರ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ಕೂಡ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ರೇಷ್ಮೆನ ನಾವೆಲ್ಲ ಬೆಳಿತೀವಿ, ನಮ್ಮ ಜಿಲ್ಲೆಯಲ್ಲೇ ರೇಷ್ಮೆನ ನಾವು ಬೆಳಿತೀವಿ. ಮುಂದಕ್ಕೂ ಕೂಡ ಬಹುಶಃ ಆ ಸಿಲ್ಕಲ್ಲಿ ಇವತ್ತು ಒಳ್ಳೆ ಬೆಲೆ ಇವತ್ತಿದೆ. ಯಾವಾಗ ಚೈನಾ ಎಕ್ಸ್ಪೋರ್ಟು ಇಂಪೋರ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತೋ ಇವತ್ತೆಲ್ಲ ನಾನ್ನೂರರಿಂದ ಐನೂರಿಗೆ ಎಂಟುನೂರವರೆಗೂ ಮನೆ ಹೋಗಿದೆ ಅಂತ ಹೇಳಿ ಕೆಲವರು ತಿಳಿಸ್ತಾ ಇದ್ರು. ಸೊ ಹಂಗೆ ಹೈನುಗಾರಿಕೆ ಒಂದ್ ಕಡೆ ಸಿರಿಕಲ್ಚರು, ಒಂದ್ ಕಡೆ ಯಾವತ್ತು ಯಾಕೆ ಇವತ್ತು ನಾವು ಅಗ್ರಿಕಲ್ಚರ್ ಕಾಲೇಜ್ನ ಪ್ರಾರಂಭ ಮಾಡಿಸ್ತೀನಿ ಅಂತಂದ್ರೆ ಬರೀ ಉದ್ಯೋಗದ ಬಗ್ಗೆ ನೀವು ನಂಬ್ಕೊಂಡಿರಬಾರದು. ನೂರು ಜನಕ್ಕೆ ಉದ್ಯೋಗ ಕೊಡುವಂತ ವಿಚಾರನ ತಾವು ಆಲೋಚನೆ ಮಾಡಬೇಕು. ಅದಕ್ಕೆ ಈ ಅಗ್ರಿಕಲ್ಚರ್ ಕಾಲೇಜಿಂದ ಈಗ ಶ್ರೀಕಂಠ ಅಗ್ರಿಕಲ್ಚರ್ ಕಾಲೇಜ್ ಓದಿ ಅವರು ಮಾಡಿದ್ದಾರೆ. ಅವ್ರೇನು ಬರೀ ಊರಲ್ಲಿ ವ್ಯವಸಾಯ ಮಾಡ್ತಾ ಇಲ್ಲ, ಹಾರ್ಟಿಕಲ್ಚರು, ಫ್ಲಾರಿಕಲ್ಚರು, ಅಗ್ರಿಕಲ್ಚರು ಮೂರು ಕೂಡ ಮಾಡ್ತಾ ಇದ್ದಾರೆ, ಸಿರಿಕಲ್ಚರು ಮಾಡ್ತಾ ಇದ್ದಾರೆ. ಹಂಗೆ ಸಿಲ್ಕು, ಮಿಲ್ಕು ಇದ್ರ ಜೊತೆಗೆ ಹಾರ್ಟಿಕಲ್ಚರು ಇವೆಲ್ಲ ಕೂಡ, ಅನಿಮಲ್ ಹಸ್ಬೆಂಡ್ರಿ ಇವೆಲ್ಲ ಕೂಡ ಮಾಡಲಿಕ್ಕೆ ಈ ಸಂಸ್ಥೆಯಿಂದ ಅವಕಾಶ ಇದೆ. ಆ ದೃಷ್ಟಿಯಿಂದಲೇ ಆ ಜಾಗ ಹಾಳಾಗಬಾರ್ದು, ಬರೀ ಫಾರ್ಮ್ ಉಳ್ಕೋಬಾರ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಆ ಕೆಲಸವನ್ನು ನಾನು ಮಾಡಿಸಿದ್ದೇನೆ. ಒಂದು ವಿದ್ಯಾರ್ಥಿಗಳಿಗೆ ನಿಮ್ಗೆ ನಾನು ಹೇಳೋದಿಷ್ಟೇ, ಮೊಹಮ್ಮದ್ ಯೂನಿಸ್ ಈಗ ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.